ರಾಷ್ಟ್ರ ಭಾಷೆ ಅಂತ ಹೇಳ್ಕೊಳ್ತಕ್ಕಂಥ ಹಿಂದಿ ನಂತರದಲ್ಲಿ 7 ಇದ್ದದ್ದು 8 ಮಾಡಲಿಕ್ಕೆ ಮತ್ತೊಂದು ಪ್ರಶಸ್ತಿ ಬಂತು ಅನ್ನುವಂತಹದ್ದು. ಹಾಗಾಗಿ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಹೊಂದಿರತಕ್ಕಂಥ ನಮ್ಮ ಕನ್ನಡ ಭಾಷೆ. ಅದು ಹೇಳ್ತಾರೆ ಒಂದು ಕಡೆ, ಸುಲಿದ ಬಾಳೆ ಹಣ್ಣಿನಂದದಿ, ಉಷ್ಣ ಅಳಿದ ಹಾಲಿನಂದದಿ, ಸಿಗುರು ತೆಗೆದ ಕಬ್ಬಿನಂದದಿ ನಮ್ಮ ಕನ್ನಡ ಭಾಷೆ ಸರಳ ಸುಲಲಿತವಾಗಿರ್ತಕ್ಕಂಥ ಅಂತ ಭಾಷೆ. ಸಾವಿರ ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆಗೆ ಆ ಭಾಷೆಯನ್ನ ಶ್ರೀಮಂತಗೊಳಿಸಿರ್ತಕ್ಕಂಥ ಸಾಹಿತ್ಯ ಯಾವುದು ಅಂತಂದ್ರೆ ಅದು ಒಂದು ಜನಪದ ಸಾಹಿತ್ಯ, ಮತ್ತೊಂದು ವಚನ ಸಾಹಿತ್ಯ ಅನ್ನುವಂತ. ಮೊನ್ನೆ ಮೊನ್ನೆನೆ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ನವರು ಜನಪದ ಸಂಭ್ರಮದ ಮೂಲಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದು. ಮತ್ತೆ ಇವತ್ತು ವಚನ ಸಾಹಿತ್ಯಕ್ಕೆ ಶರಣರ ಕೊಡುಗೆ ಅನ್ನುವಂತ ಜೊತೆಗೆ ಇವತ್ತು ಕನ್ನಡ ಸಾಹಿತ್ಯಕ್ಕೆ ವಚನ ಸಾಹಿತ್ಯದ ಕೊಡುಗೆ ಅನ್ನುವಂಥ ವಿಷಯವನ್ನು ಅವರು ಇಟ್ಟಿದ್ದಾರೆ. ವಿಶೇಷವಾಗಿ ಕನ್ನಡ ಭಾಷೆ ಬೆಳಲಿಕ್ಕೆ ಜನಪದ ಸಾಹಿತ್ಯ ಮತ್ತು ವಚನ ಸಾಹಿತ್ಯ ಮೂಲ ಬೇರ ಆಗುವ ಅನ್ನುವಂತಹದ್ದು. ಹಾಗಾಗಿ ಕನ್ನಡ ಸಾಹಿತ್ಯ ಬೆಳೀಲಿಕ್ಕೆ ಜನಪದ ಸಾಹಿತ್ಯ ಒಂದೇದಾದ್ರೆ ಅದರ ಜೊತೆ ಜೊತೆಗೆ ಮಾನವೀಯ ಮೌಲ್ಯಗಳನ್ನ, ನಮ್ಮ ಎಲ್ಲ ಜೀವನದ ಏರಿಳಿತಗಳನ್ನ ತಿದ್ದತಕ್ಕಂಥ, ಸಮಾಜವನ್ನ ಕಟ್ಟಿರ್ತಕ್ಕಂಥ 12ನೇ ಶತಮಾನದ ಶರಣರು ಶಿವಶರಣೆಯರು ಕನ್ನಡದಲ್ಲಿ ವಚನಗಳನ್ನ ಬರೆದರು. ದೇವರಿಗೆ ಬೇರೆ ಭಾಷೆಯ ಮಂತ್ರಗಳನ್ನ ಕೇಳಿ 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 ಈಗ ಅಂತಿರಲ್ಲಿ ಸಾಕಾಗಿದ್ದಪ್ಪ, ಇದು 70ನೇ ರಾಜ್ಯೋತ್ಸವ ಅಂತಿರಲ್ಲ, ಹಂಗ ದೇವರಿಗೂ ಹಂಗ ಅನಿಸಿತ್ತಂತ. ಹಂಗ ಅನಿಸಿದಾಗ ಬಸವಣ್ಣವ್ರು ಬಂದ್ರು, ಅನುಭವ ಮಂಟಪ ಬಂತು. ಏನು ಪ್ರಭುತ್ವ ಇರ್ತಕ್ಕಂಥ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಬರೋಕ್ಕಿಂತ ಮೊದಲೇ ಪ್ರಜಾಪ್ರಭುತ್ವದ ರೂಪುರೇಷೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಾದಿ ಶಿವಶರಣರು. ಆ ಬಸವಾದಿ ಶಿವಶರಣರು ಏನು ವಚನ ಸಾಹಿತ್ಯವನ್ನ ಕೊಟ್ಟ ಮೇಲೆ ಆ ವಚನಗಳನ್ನ ನಾವೆಲ್ಲ ಹೇಳೋದು, ಹಾಡೋದು, ಅವುಗಳನ್ನ ಬರೆಯೋದು, ಇದನ್ನೆಲ್ಲ ಅವರು ಮಾಡಿದ ನಂತರ ದೇವರಿಗೆ ಕನ್ನಡವನ್ನ ಕಲಿಸಿರ್ತಕ್ಕಂಥ ಒಬ್ಬ ಯಾರಾದ್ರೂ ಮಹಾತ್ಮರಿದ್ರೆ ಅವರು 12ನೇ ಶತಮಾನದ ಬಸವಾದಿ ಶಿವಶರಣೆಯರು. ಕನ್ನಡ ಭಾಷೆಯನ್ನ ದೇವರಿಗೆ ಕಲಿಸೋದ್ರ ಜೊತೆಗೆ ಕನ್ನಡ ಭಾಷೆಯನ್ನ ದೇವ ಭಾಷೆಯನ್ನಾಗಿಸಿರ್ತಕ್ಕಂಥ ಕೀರ್ತಿ ಅದು ಬಸವಾದಿ ಶಿವಶರಣರಿಗೆ ಸಲ್ಲುತ್ತದೆ ಅನ್ನುವಂಥ ಮಾತು ಬಹಳ ಸತ್ಯವಾಗಿರ್ತಕ್ಕಂಥ. ಹಾಗಾಗಿ ಕನ್ನಡ ಸಾಹಿತ್ಯ ಬಹುಶಃ ನಾವೆಲ್ಲ ನೀರು ಅಂತ ಕನ್ನಡದಲ್ಲಿ ಕರೀತೀವಿ. ನೀರು ಅಂದ್ರೆ ಇದು ಅಚ್ಚ ಕನ್ನಡದ ಶಬ್ದ ಅಲ್ಲ ಅಂತ ಹೇಳ್ತಾರೆ ಶರಣರು. ಅದಕ್ಕೆ ಅವರು ತಮ್ಮ ವಚನದಲ್ಲಿ ಬರೀತಾರೆ, ಹೊತ್ತಾರೆ ಎದ್ದು ಅಗ್ಗವಣಿ ಪತ್ರಿಯ ತಂದು ಅಂತ. ಅಗ್ಗವಣಿ ಅಂದ್ರೆ ನೀರು ಅಂತ. ಹೀಗೆ ಅನೇಕ ವಚನಗಳಲ್ಲಿ ಅಚ್ಚುಗನ್ನಡವನ್ನ ಬಿಚ್ಚು ಮನಸ್ಸಿನಿಂದ ಬಳಸಿರ್ತಕ್ಕಂಥವರು ಬಸವಾದಿ ಶಿವಶರಣರು. ಹಾಗೆ ಸಾವಿರ ಸಾವಿರ ವಚನಗಳನ್ನ ಕೊಡೋದ್ರ ಜೊತೆಗೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಅಂತ ಹೇಳ್ತಾರೆ ಶರಣರು. ಈ ದೇಶದಲ್ಲಿ ಮೊತ್ತ ಮೊದಲು ಸಮಾನತೆಯನ್ನ ಕೊಟ್ಟಿರ್ತಕ್ಕಂಥವರು ಬುದ್ಧ, ಬಸವ, ಅಂಬೇಡ್ಕರ್ ಅಂತ. ಈ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಅನ್ನುವಂಥ ಉದ್ಘೋಷ ವಾಕ್ಯವನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಾದಿ ಶಿವಶರಣರಾದ್ರೆ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವಂತ ಮತ್ತೊಂದು ಉದ್ಘೋಷ ವಾಕ್ಯವನ್ನು ಕೊಟ್ಟು ನಾವೆಲ್ಲರೂ ಸಮಾನರೇ ಅನ್ನುವಂಥ ಮಾತನ್ನ ಮತ್ತೆ ಸಂವಿಧಾನದ ಮೂಲಕ ಮತ್ತೆ ಕೊಟ್ಟವರು ಡಾಕ್ಟರ್ BR Ambedkar ಅವರು ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಹಾಗಾಗಿ ಸಂವಿಧಾನ ಮತ್ತು ವಚನ ಸಾಹಿತ್ಯ ಬಹಳಷ್ಟು ತೌಳಿಕರವಾಗಿರ್ತಕ್ಕಂಥದ್ದು. ಅವು ಭಾಷೆಗಾಗಿರ್ಬೋದು, ಏನು ನಮ್ಮ ದೇಶದ ಆಗುಹೋಗುಗಳಿಗಿರ್ಬೋದು, ನಾವೆಲ್ಲರೂ ಸಮಾನರು ಅಂತ ಹೇಳಲಿಕ್ಕೆ ವಚನ ಸಾಹಿತ್ಯ ಮತ್ತು ಸಂವಿಧಾನ ಬಹಳಷ್ಟು ಸಾಮೀಪ್ಯವನ್ನು ಹೊಂದಿರತಕ್ಕಂತಹದ್ದು. ಅಂತಹ ವಚನ ಸಾಹಿತ್ಯವನ್ನ ಕನ್ನಡ ಭಾಷೆಗೆ ಕೊಡ್ತಕ್ಕಂಥ ಬೇಂದ್ರೆ ಒಂದು ಕಡೆ ಬರೀತಾರೆ, ಒಂದೇ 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 ಕರ್ನಾಟಕ ಒಂದೇ, ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದ ಅಂತ ಬರೀತಾರೆ. ಬಹುಶಃ ಎಷ್ಟು ಸತ್ಯ ಅಂತಂದ್ರೆ, ಈ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಲಕ್ಷ್ಮೇಶ್ವರದ ಒಂದು ಮಹಾವಿದ್ಯಾಲಯದಲ್ಲಿ ಇಸ್ರೋ ಅಂತಕ್ಕಂಥ ಜಗತ್ತಿನಲ್ಲಿನೇ ಬಹಳ ಹಿರಿದಾದ ಸಂಸ್ಥೆ, ಅಂತರಿಕ್ಷ ಗಗನಯಾನಿಗಳು, ಅಂತರಿಕ್ಷದ ಎಲ್ಲ ಉಪಕರಣಗಳು, ಅನೇಕ ಏನು ಆ ಯಂತ್ರಗಳನ್ನ ಮೇಲೇರಿಸಿರ್ತಕ್ಕಂಥ, ಅಪೋಲೋಗಳನ್ನು ಮೇಲೇರಿಸಿರ್ತಕ್ಕಂಥ ಕೀರ್ತಿ ಇಸ್ರೋಗೆ ಸಲ್ತದೆ. ಆ ಇಸ್ರೋದ ವಿಜ್ಞಾನಿಗಳು ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ಪರಿಕರವನ್ನು ನೋಡಿ ಅವರು ಬಬ್ಬರೆ ಬಬ್ಬರೆ ಅಂತ ಶಬಾಸಿಗೆ ಕೊಟ್ಟರಲ್ಲ, ಅದು ಬಹುಶಃ ಬೇಂದ್ರೆ ಅವರು ಒಂದೇ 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 ಕರ್ನಾಟಕ ಒಂದೇ, ಜಗದೇಳಿಗೆ ಆಗುವುದಿದೆ ಕರ್ನಾಟಕದಿಂದ ಅನ್ನುವಂಥ ಮಾತು ಈ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಸಲ್ತದೆ ಅನ್ನುವಂಥ ಮಾತು ಬಹಳ ಸತ್ಯವಾಗಿರ್ತಕ್ಕಂಥ. ಹಾಗಾಗಿ ಶರಣರು ಈ ವಚನಗಳನ್ನ ಕೊಡ್ತಕ್ಕಂಥ ಕಾರ್ಯ ಮಾಡುವಂತ ಕೆಲಸ ಮಾಡಿದರು. ಅಂತಹ 23,000 ವಚನಗಳು ನಮ್ಮಲ್ಲಿ ಅದಾವ. ಆ 23,000 ವಚನಗಳಲ್ಲಿ ಯಾವ ಭಾಷೆನೂ ಅದರಲ್ಲಿ ಸೇರಿಸದೇ ಅಚ್ಚು ಕನ್ನಡ ಭಾಷೆಯನ್ನ ಸೇರಿಸಿದ್ದಾರೆ ಅನ್ನುವಂತ. ಇಲ್ಲಿ 1924ರಲ್ಲಿ ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನಡೆದಿರುತ್ತೆ. ಆ ಅಧಿವೇಶನದ ಅಧ್ಯಕ್ಷರು ಮಹಾತ್ಮ ಗಾಂಧೀಜಿ ಆಗಿದ್ರು. ಆ ಸಭೆಗೆ ಯಾರು ಹೋಗಿದ್ರು ಅಂತಂದ್ರೆ ನಮ್ಮ ಪವಾಡಿಗೌಡರು ಹೇಳಿದ ಹಾಗೆ ಅಲ್ಲಿ ಕರ್ನಾಟಕದ ಗಾಂಧಿ ಅಂತ ಕರೆಸಿಕೊಂಡಿರ್ತಕ್ಕಂಥ ಹರ್ಡೇಕರ್ ಮಂಜಪ್ಪನವರು, ಆ ನಂತರದಲ್ಲಿ ಇಲ್ಲಿನೇ ಜಕ್ರಿಯ ದೊಡ್ಡಮೇಟಿ ಅಂದಾನಪ್ಪನವರು, ಹುರುಳುಗೌಡ ನಾರಾಯಣರು, ಆಮೇಲೆ ಆಲೂರು ವೆಂಕಟರಾಯರು, ಇದೇ ನಿಮ್ಮ ರೋಣದ ಬಸರಿಗಿಡದ ವೀರಪ್ಪನವರು, ಒಬ್ಬರೇ ಇಬ್ಬರೇ ಅದರ ಮುಂಚೆ ಶಂಕರಗೌಡರು ಆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಬಹುಶಃ ಉದಯವಾಗಲಿ ಚಲುವ ಕನ್ನಡ ನಾಡು ಅನ್ನುವಂತ ಗೀತೆಯನ್ನ ಬರೆದಿರ್ತಕ್ಕಂಥವರು ಹುಯಿಲಗೋಳ ನಾರಾಯಣರು ಬರೆದಿದ್ರು. ಅದು ಮೊಟ್ಟ ಮೊದಲು ಆ ಸಭೆಯಲ್ಲಿನೇ 8 ವರ್ಷದ ಬಾಲಕಿ ಬಹಳ ಸುಮಧುರವಾಗಿ ಹಾಡ್ತಾಳೆ. ಆ ಹಾಡನ್ನ ಕೇಳಿ ಮಹಾತ್ಮ ಗಾಂಧೀಜಿಯವರು ಆ ಬಾಲಕಿಯನ್ನ ಕರೆದು ತಮ್ಮ ಹತ್ತಿರದಲ್ಲಿ ಕುಂಡ್ರಿಸಿಕೊಂಡು ಹೆಸರನ್ನೇ ಕೇಳಿ ತಲೆಯನ್ನ ನೇವರಿಸಿ ಈ ಬಹಳ ದೊಡ್ಡ ಕಲಾವಿದೆ ಆಗ್ತಿ ಅಂತ ಹೇಳಿ ಗಾಂಧೀಜಿ ಅಂತ ಹೇಳಿದ್ರು. ಆ ಬಾಲಕಿ ಯಾರು ಅಲ್ಲ, ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿಖ್ಯಾತ ಸಂಗೀತಗಾರ್ತಿ ಆದ್ಲು ಅನ್ನುವಂತ ಮಾತು. ಆ ಹಾಡನ್ನ ಉದಯವಾಗಲಿ ಚಲುವ ಕನ್ನಡ ನಾಡು ಅನ್ನುವಂಥದ್ದು ಆ ಸಭೆಯ ಪ್ರಾರ್ಥನೆ ಆಗಿತ್ತು. ನಮ್ಮ ಮೊಟ್ಟ ಮೊದಲು ಅದು ನಮ್ಮ ನಾಡಗೀತೆಯೂ ಕೂಡ ಆಗಿತ್ತು ಅನ್ನುವಂಥ. ಜೊತೆಗೆ ಈ ಚಿತ್ರದಲ್ಲಿ ಒಂದು ಭುವನೇಶ್ವರಿಯ ರೂಪಚಿತ್ರವನ್ನು ಹಾಕಿದ್ದಾರೆ. ಅದು ದೊಡ್ಡಮೇಟಿ ಅಣ್ಣಪ್ಪನವರು 1953ರಲ್ಲಿ ಅನ್ನದಾನೇಶ್ವರ ಶಾಖಾ ಮಠದಲ್ಲಿ ಸ್ಥಾಪನೆ ಮಾಡಿ ಶಿಬಿರ ಮಾಡೋದ್ರ ಮೂಲಕ ಅನಾವರಣಗೊಳಿಸಿರ್ತಕ್ಕಂಥ ಚಿತ್ರ. ಕರ್ನಾಟಕ ಅನ್ನುವಂಥ ಕಲ್ಪನೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಕನ್ನಡ ಭುವನೇಶ್ವರಿ ಅನ್ನುವಂಥ ಕಲ್ಪನೆಯನ್ನ ತೆಗೆದು ಕನ್ನಡದ ಭಗವದ್ಗೀತೆ ಅಂತಕ್ಕಂಥ ಪುಸ್ತಕವನ್ನು ರಚನೆ ಮಾಡಿ ಆ ಮೂಲಕ ಗದುಗಿನ CN ಪಾಟೀಲ್ರ ಮೂಲಕ ಆ ಚಿತ್ರವನ್ನು ಬರೆಸಿದ್ರು ಅನ್ನೋದು ಅದು ರೋಣ ತಾಲೂಕಿನ ಹೆಮ್ಮೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಗಾಂಧೀಜಿಯವರು ತಮ್ಮ ಭಾಷಣಕ್ಕೆ ಹೋಗುವಾಗ ಇವರೆಲ್ಲ ಭೇಟಿ ಆಗ್ತಾರೆ, ಏಕೀಕರಣ ಹೋರಾಟದ ಬಗ್ಗೆ ಹೇಳ್ತಾರೆ. ಜೊತೆಗೆ ಒಂದಿಷ್ಟು ವಚನಗಳನ್ನು ಹರ್ಡೇಕರ್ ಮಂಜಪ್ಪನವರು ಬಸವಣ್ಣವರ ವಚನಗಳನ್ನು ಅವ್ರಿಗೆ ಕೊಡ್ತಾರೆ. ಕೊಟ್ಟು ಅವನ್ನೆಲ್ಲ ಆಂಗ್ಲ ಭಾಷೆಯಲ್ಲಿ ಬರೆದು ಕೊಟ್ಟಿರ್ತಾರೆ. ಅವನ್ನೆಲ್ಲ ತಮ್ಮ ಅಗಾವಣಿಗೆ ತಂದುಕೊಂಡಿರ್ತಕ್ಕಂಥ ಮಾನ್ಯ ಈ ದೇಶದ ರಾಷ್ಟ್ರಪಿತ ಅಂತ ಕರಿತೀವಿ ಗಾಂಧೀಜಿಯವರು. ಅದನ್ನೆಲ್ಲ ನೋಡಿದ ಮೇಲೆ ತಮ್ಮ ಅಧ್ಯಕ್ಷೀಯ ನುಡಿಯಲ್ಲಿ ಹೇಳ್ತಾರೆ, ಏನು ಅಂದ್ರೆ, ಬಹುಶಃ ನಾನು ಸಪ್ತಸೂತ್ರದ ವಚನ ಓದಿದ ಮೇಲೆ ನನಗೆ ಬಹಳ ನನ್ನ ಜೀವನದಲ್ಲಿ ಒಂದು ರೋಮಾಂಚನ ಅನಿಸ್ತು ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ಈ ವಚನ ಓದಿದ ಮೇಲೆ ನನಗೆ ಬಹಳ ಸಂತೋಷ ಆಯ್ತು, ಬಹಳ ಆಶ್ಚರ್ಯ ಆಯ್ತು, ಬಹಳ ಇದು ನಡೆದಿರ್ತಕ್ಕಂಥದ್ದು ಸತ್ಯ ಅನ್ನುವಂಥದ್ದಾಯ್ತು. ನಾನು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ದುಡಿತಾ ಇದ್ದೀನಿ, ಹರಿಜನ ಕೇರಿಯಲ್ಲಿ ನಾವು ವಾಸ ಮಾಡ್ತಾ ಇದ್ದೀನಿ, ಅವರಿಗಾಗಿ ನಿಧಿ ಕೂಡಿಸ್ತಾ ಇದ್ದೀನಿ. ನಾನು ಸಮಾನತೆಯನ್ನ ಹೇಳೋದ್ರ ಜೊತೆಗೆ ಸತ್ಯ, ಶಾಂತಿ, ಅಹಿಂಸೆ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತೀನಿ ಅನ್ನುವಂತಹದ್ದನ್ನ ನಾನು ಹೇಳ್ತಾ ಬಂದಿದ್ದೆ. ಬಹುಶಃ ಈ ನಾಡಿನಲ್ಲಿ ಇಲ್ಲೊಬ್ಬರು ವಿಶ್ವಕ್ಕೆ ಗುರುವಾಗಿರ್ತಕ್ಕಂಥ ಬಸವಣ್ಣವರಾಗಿ ಹೋಗಿದ್ದಾರೆ. ಈ ಕಾರ್ಯವನ್ನ, ನಾನು ಮಾಡುವ ಕಾರ್ಯವನ್ನ 800 ವರ್ಷದಿಂದಲೇ ಮಾಡಿ ಮುಗಿಸಿದ್ದಾರೆ. ಅವರು ನನಗೆ ಸ್ಮರಣೀಯರು. ಅವರು ಬದುಕಿದ್ರೆ, ಅವ್ರ ಉತ್ಸವ ಎಲ್ಲಾದ್ರೂ ನಡೀತಾ ಇದ್ರೆ ಆ ಉತ್ಸವಕ್ಕೆ ನಾನೇ ಮೊಟ್ಟ ಮೊದಲು ಹೆಗಲು ಕೊಡ್ತಿದ್ದೆ ಅನ್ನುವಂಥದ್ದನ್ನು ಮಹಾತ್ಮ ಗಾಂಧೀಜಿ ಹೇಳ್ತಾರೆ. ಅಂದ್ರೆ ಬಸವಣ್ಣವರ ಒಂದು ಅವರ ಶಕ್ತಿ ಯುಕ್ತಿ ಎಷ್ಟು ಇರಬೇಕು ಅನ್ನೋದನ್ನ ನಾವೆಲ್ಲ ತಿಳ್ಕೋಬೇಕು ಅನ್ನುವಂತ. ಹಾಗಾಗಿ ಅಂತಹ ಮಹಾತ್ಮ ಗಾಂಧೀಜಿಯವರು ಕೂಡ ಬಸವಣ್ಣನವರು ಒಪ್ಪಿದ್ರು ಅನ್ನೋದರ ಜೊತೆಗೆ ವಿಶೇಷವಾಗಿ 10 ವರ್ಷದ ಹಿಂದೆ ಎಲ್ಲ ಜಂಗಮವಾಣಿಗೆ ಒಂದು ಸಂದೇಶ ಬಂದಿತ್ತು. ಇಡೀ ವಿಶ್ವದ ಪ್ರತಿಭಾನ್ವಿತ ಒಬ್ಬ ವ್ಯಕ್ತಿ ಯಾರು ಅಂತ. ಅದು ಬಹಳಷ್ಟು ಮಂದಿ ಅದನ್ನು ಕಳಿಸಿದ್ರು. ಏನು ಅಂತಂದ್ರೆ, ಇಡೀ ವಿಶ್ವದಲ್ಲಿ 100 ಜನರನ್ನ ಆಯ್ಕೆ ಮಾಡಿದ್ರು. ಅದರಲ್ಲಿ ವಿಶ್ವದ ಪ್ರತಿಭಾನ್ವಿತ ವ್ಯಕ್ತಿ ಒಂದನೇ ಸಂಖ್ಯೆಯಲ್ಲಿ ಯಾರಿದ್ರು ಅಂತಂದ್ರೆ ಅವರೇ ವಿಶ್ವಗುರು ಬಸವಣ್ಣವರಿದ್ರು ಅನ್ನೋದು, ಇಡೀ ಜಗತ್ತೇ ಬಸವಣ್ಣನಾಗಿ ಬರ್ತೀವಿ ಅನ್ನುವಂಥ. ಹಾಗಾಗಿ ಅವರು ಕೊಟ್ಟ ಸಾಹಿತ್ಯ.